24 ಮನೆ ತೆಲುಗು ಶೆಟ್ಟಿ ಜನಾಂಗದವರ ಕುಲದೇವತೆ ಶ್ರೀ ಕಂಚಿ ಕಾಮಾಕ್ಷಿ ಅಮ್ಮನವರ ದೇವಸ್ಥಾನದ ಕಳಶಾಭಿಷೇಕ ಕುಂಭಾಭಿಷೇಕ ಕಾರ್ಯಕ್ರಮವೂ ನಡೆದಿದೆ. ಮೈಸೂರಿನ ಬೋಗಾದಿಯಲ್ಲಿ 24 ಮನೆ ತೆಲುಗು ಶೆಟ್ಟಿ ಜನಾಂಗದವರ ಕುಲದೇವತೆ ಶ್ರೀ ಕಂಚಿ ಕಾಮಾಕ್ಷಿ ಅಮ್ಮನವರ ದೇವಾಲಯದಲ್ಲಿ ಕಳಶಾಭಿಷೇಕ ಕುಂಭಾಭಿಷೇಕ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಜರುಗಿದ್ದು, ಸಾವಿರಾರು ಸಂಖ್ಯೆಯಲ್ಲಿ ದೇವಸ್ಥಾನದ ಅಮ್ಮನ ಭಕ್ತರು ಪೂಜೆಯಲ್ಲಿ ಭಾಗಿಯಾಗಿದ್ದಾರೆ. ಈ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ದೇವಸ್ಥಾನದ ಟ್ರಸ್ಟಿಯ ಅಧ್ಯಕ್ಷರಾದ ಕೆ ಮನೋಹರ್ ಅವರು, ದೇವಸ್ಥಾನ ಪ್ರಾರಂಭಗೊಂಡು 14 ವರ್ಷ ಕಳೆದಿದ್ದು, ಪ್ರತಿ 12 ವರ್ಷಕ್ಕೊಮ್ಮೆ ಕುಂಭಾಭಿಷೇಕದ ಕಾರ್ಯಕ್ರಮವು ಜರುಗಲಿದ್ದು, ನಮ್ಮ ಹಿರಿಯರು 10ರಿಂದ 12 ಜನ ಟ್ರಸ್ಟಿಗಳು ಬಹಳ ಶ್ರಮಪಟ್ಟು ಈ ದೇವಸ್ಥಾನವನ್ನು ನಿರ್ಮಿಸಿದ್ದಾರೆ. ಹಾಗಾಗಿ ಇಂದು ಎರಡನೇ ಕುಂಭಾಭಿಷೇಕ ಕಾರ್ಯಕ್ರಮವು ಕಂಚಿ ಕಾಮನ ದೇವಾಲಯದಲ್ಲಿ ನಡೆಯುತ್ತಿದ್ದು, ಸುತ್ತಮುತ್ತಲಿನ ಸಾರ್ವಜನಿಕರು, ಅಮ್ಮನ ಭಕ್ತರು ತಾವೇ ಮುಂದಾಳತ್ವದಲ್ಲಿ ದೇವಸ್ಥಾನಕ್ಕೆ ಬಂದು ಅಮ್ಮನ ಸೇವೆ ಮಾಡುತ್ತಿದ್ದಾರೆ ಎಂದು ಮಾತನಾಡಿದರು. ಇದೇ ವೇಳೆ ದೇವಸ್ಥಾನದ ಪ್ರಧಾನ ಅರ್ಚಕರಾದ ಕೇಶವಮೂರ್ತಿಯವರು ಮಾತನಾಡಿ, ತೆಲುಗು ಶೆಟ್ಟಿ ತಮಿಳ್ ಸಂಘದವರು ಅಮ್ಮನವರನ್ನ 2010ರಲ್ಲಿ ಪ್ರತಿಷ್ಠಾಪಿಸಿ ಈಗ 14 ವರ್ಷ ಕಳೆದಿದ್ದು, ಪ್ರತಿ ವರ್ಷವೂ ದೇವಸ್ಥಾನದಲ್ಲಿ ಎಲ್ಲ ರೀತಿಯ ಪೂಜೆ ಪುನಸ್ಕಾರಗಳು ನಡೆಯಲಿದೆ. ನಮ್ಮಲ್ಲಿ ದಸರಾ ಪೂಜೆ, ನವರಾತ್ರಿ ಪೂಜೆ ಸೇರಿದಂತೆ ಪ್ರತಿಯೊಂದು ಪೂಜೆಯು ಪೂಜಾ ವಿಧಿವಿಧಾನಗಳಂತೆಯೇ ನಡೆಯಲಿದೆ. ಹಾಗಾಗಿ ಅಮ್ಮನಿಗೆ ಸುತ್ತಮುತ್ತಲಿನ ಗ್ರಾಮಸ್ಥರೇ ಅನೇಕ ಸಂಖ್ಯೆಯಲ್ಲಿ ಭಕ್ತರಾಗಿದ್ದಾರೆ ಎಂದು ಮಾತನಾಡಿದರು. ಇದೇ ವೇಳೆ ದೇವಸ್ಥಾನದ ಟ್ರಸ್ಟಿಗೆ ಉಪಾಧ್ಯಕ್ಷರಾದ ಸುರೇಶ್ ಹಾಗೂ ಸೆಕ್ರೆಟರಿ ಎಂಎ ದೊರೈ ಸೇರಿದಂತೆ ಅನೇಕರು ಕುಂಭಾಭಿಷೇಕ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಬಂದ ಪ್ರತಿಯೊಬ್ಬರಿಗೂ ಪ್ರಸಾದ ವಿನಿಯೋಗ ಮಾಡಲಾಯಿತು.
ಈ ದೇವಸ್ಥಾನ ಸ್ಟಾರ್ಟ್ ಮಾಡಿ 14 ವರ್ಷ ಆಯಿತು. ಮೊದಲು ಬಂದು 12 ವರ್ಷ ಮುಂಚೆ ಕುಂಭಾಭಿಷೇಕ ನಡೀತು. ಇವಾಗ 14ನೇ ವರ್ಷ ಎರಡನೇ ಕುಂಭಾಭಿಷೇಕ ನಡೀತಾ ಇದೆ. ಇದು ಶ್ರೀ ಕಾಮಾಕ್ಷಿ ಅಮ್ಮನ ದೇವಸ್ಥಾನ ಅಂತ. ಇದು ನಮ್ಮ ಹಿರಿಯರು ಭಾಳ ಒಂದು ಒಂದು
ಕಷ್ಟಪಟ್ಟು ಶ್ರಮಪಟ್ಟು ಮಾಡಿರೋದಕ್ಕೆ ಈ ಥರ ಅವ್ರ ವಾಯ್ಸ್ ಬರಲ್ಲ.
ಸರ್, ಭಾಳ ನಮ್ಮ ಹಿರಿಯರು ಒಂದು 10 ಜನ 12 ಜನ ಮೈಸೂರಲ್ಲಿ ನಮ್ಮ ಹಿರಿಯರೆಲ್ಲ ಕಷ್ಟಪಟ್ಟು ಈ ದೇವಸ್ಥಾನ ಕಟ್ಟಿ ಇವಾಗ ನಾವು ಅದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ ಟ್ರಸ್ಟಿಗಳು. ಎರಡನೇದು ಇದು ಬಂದು ಎಲ್ಲರೂ ಇಲ್ಲಿ ನಾವು ಇಲ್ಲಿ ಇರೋ ಏರಿಯಾ ಪೂರ ಕಂಪ್ಲೀಟ್ ಇದೆ. ನಮಗಿಂತ ಅವರೇ ಬಂದು ಭಾಳ ಪೂಜೆ ಪುರಸ್ಕಾರ ಬಂದು ಅವರೇ ನೋಡ್ತಾ ಇರೋದು.
ಭಕ್ತಾದಿಗಳು
ಎಲ್ರಿಗೂ ಭಾಳ ಧನ್ಯವಾದಗಳು.
ಅಂದರೆ ಇಲ್ಲಿ ಇರೋ ಜನಗಳಿಗೆ ಒಳ್ಳೆಯದಾಗಲಿ ಅಂತೇಳಿ ಈ ಕಾಮಾಕ್ಷಮ್ಮ ಎಲ್ಲರಿಗೂ ರಕ್ಷಿಸ್ಕೋತಾ ಇದ್ದಾರೆ. ಅದರಿಂದಾಗಿ ಹೆಚ್ಚಿನ ಸಂಖ್ಯೆಯಿಂದ ಎಲ್ಲರೂ ಬಂದು ಸಹಕರಿಸ್ತಾ ಇದ್ದಾರೆ. ಒಳ್ಳೆಯ ರೀತಿಯಲ್ಲಿ ನಡೀತಾ ಇದೆ. ಎಲ್ಲರಿಗೂ ನಮ್ಮ ವಿನಂತಿಯನ್ನು ತೀರಿಸ್ಕೋದು. ಇವತ್ತು ಬೆಳಗ್ಗೆ ಕಳಸಾಭಿಷೇಕ ಮತ್ತು ಕುಂಭದ್ದು ಹೊಸ ಸ್ಥಾಪನೆ ಮಾಡಿದ್ದೀವಿ. ನಂತರವಾಗಿ ನಮ್ಮ ಅಧ್ಯಕ್ಷರು ಮತ್ತು ಇಲ್ಲಿರೋ ಸಹಕಾರ ಜನಗಳು ಭಾರಿ ನಮಗೆ ಪ್ರೋತ್ಸಾಹ ಕೊಡ್ತಾ ಇದ್ದಾರೆ.
2010ನೇ ಇಸ್ವಿಯಿಂದ ತೆಲುಗು ಚೆಟ್ಟಿಯಾರ್ ತಮಿಳು ಸಂಘದವರು ಈ ಅಮ್ಮನವರನ್ನ ಪ್ರತಿಷ್ಠಾಪನೆ ಮಾಡಿ ಇದುವರೆಗೂ ಪೂಜಾ ಕೈಂಕರ್ಯಗಳನ್ನು ಮಾಡಿಸ್ಕೊಂಡು ಬರ್ತಾ ಇದ್ದಾರೆ. ನಾನು 2014ಕ್ಕೆ ಬಂದು ಪ್ರತಿ ವರ್ಷವೂ ತುಂಬ ವಿಜೃಂಭಣೆಯಾಗಿ ಅಮ್ಮನವರ ಕಾರ್ಯಕ್ರಮಗಳು ಮಾಡ್ತಾ ಇರ್ತೀವಿ. ಆಷಾಢ ಮಾಸದಲ್ಲಿ ತುಂಬ ವಿಶೇಷವಾದ ಕಾರ್ಯಕ್ರಮಗಳು ಮಾಡ್ತೀವಿ. ಶುಕ್ರವಾರ, ಮಂಗಳವಾರ ವಿಶೇಷವಾದ ಅಲಂಕಾರ ಮತ್ತು ಪ್ರಸಾದ ವಿನಿಯೋಗ. ಅದಾದ ನಂತರ ನವರಾತ್ರಿ, ಮೈಸೂರು ವಿಶೇಷವಾದಂತಹ ನವರಾತ್ರಿ ವಿಶೇಷವನ್ನು ಕೂಡ ಮಾಡ್ತೀವಿ. ಪ್ರತಿಯೊಂದು ದಿನವೂ ಒಂದನೇ ದಿನದಿಂದ ವಿಜಯದಶಮಿವರೆಗೂ ವಿಶೇಷವಾದ ಅಲಂಕಾರಗಳನ್ನು ಮಾಡಿ ಈ ಸುತ್ತಮುತ್ತಲಿನ ಜನರಿಗೆ ಕಾಮಾಕ್ಷಿ ಅಮ್ಮನವರು ಕೃಪಾ ಕಟಾಕ್ಷವನ್ನು ನೀಡಿದ್ದಾರೆ, ಈಗಲೂ ನೀಡ್ತಾ ಇದ್ದಾರೆ. ಮತ್ತು ಇಲ್ಲಿ ಏನು ಜನಗಳಿದ್ದಾರೆ ತುಂಬ ಸಪೋರ್ಟ್ ಮಾಡ್ತಾರೆ ನಮಗೆ ಸರ್. ಪ್ರತಿ ಈಗ ಧನುರ್ಮಾಸ ಬಂತು ಅಂದರೆ ಅವರೇ ವಾರಂಟಿಯರ್ ಆಗಿ ಬಂದು ಪ್ರಸಾದಗಳನ್ನು ಮಾಡಿಸ್ತಾ ಇದ್ದಾರೆ. ಹಾಗಾಗಿ ದೇವಿ ಚಾಮುಂಡೇಶ್ವರಿ ಹೇಗೆ ಶಕ್ತಿಯನ್ನು ತುಂಬಿದ್ದಾಳೆ, ಅದೇ ರೀತಿ ಕಾಮಾಕ್ಷಿ ಸಹ ಮೈಸೂರು ಜನರಿಗೆ ಶಕ್ತಿಯನ್ನು ತುಂಬ್ತಾ ಇದ್ದಾಳೆ ಅಂತ ನನ್ನ.
30 ವರ್ಷಗಳ ಹಿಂದೆ ನಮ್ಮ ಕಮ್ಯುನಿಟಿಯಿಂದ ಒಂದು ಸಂಘ ಒಂದು ಮಾಡಿದ್ವಿ ನಮ್ಮ ಕಮ್ಯುನಿಟಿ ಒಂದು ಇಂಪ್ರೂವ್ಮೆಂಟ್ಗೆ. ಇದಕ್ಕೆ ಆವಾಗ ಎಲ್ಲ ಸೇರಿ ಇದು ಮಾಡಿದಾಗ ಒಂದು ದೇವಸ್ಥಾನ ಕಟ್ಟಬೇಕು, ಕಾಮಾಕ್ಷಿ ಅಮ್ಮನ ದೇವಸ್ಥಾನ ಒಂದು ಕಟ್ಟಬೇಕು ಅಂತ ನಿರ್ಧಾರ ಮಾಡಿ, ಆಮೇಲೆ ಸ್ವಲ್ಪ ಸ್ವಲ್ಪ ಫಂಡ್ಸು ಇವೆಲ್ಲ ಮೆಂಬರ್ಸಿಂದನೇ ಫಂಡ್ಸ್ ಇದು ಮಾಡಿ ನಮಗೆ ಮುಡಾದಿಂದ ಒಂದು ಈ ಸೈಟು ಅಲಾಟ್ ಆಯಿತು. ಸೊ ಇಲ್ಲಿ 2010ರಲ್ಲಿ ಈ ದೇವಸ್ಥಾನ ನಿರ್ಮಾಣ ಮಾಡಿ ಆವತ್ತು 2010 ಡಿಸೆಂಬರಲ್ಲಿ ನಮ್ಮ ಕುಂಭಾಭಿಷೇಕ, ಮೊದಲನೇ ಕುಂಭಾಭಿಷೇಕ ಮಾಡಿದ್ವಿ. ಈಗ 12 ವರ್ಷಕ್ಕೆ ಒಂದ್ಸಾರಿ ಕುಂಭಾಭಿಷೇಕ ಮಾಡಬೇಕು ಅನ್ನೋದು ಒಂದು ನಿಯಮ. ಸೊ ಅದ್ರ ಪ್ರಕಾರ ಈಗ ಹೋದ ವರ್ಷದಿಂದ ನಾವು ಇದಕ್ಕೆಲ್ಲ ಏರ್ಪಾಡು ಮಾಡಿ ಇವತ್ತು ಅದನ್ನು ನೆರವೇರಿಸಿದ್ವಿ.